ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಇಂದಿನ ವಿಚಾರ ಗೃಹಲಕ್ಷ್ಮಿ ಅವರಿಗೆ 20ನೇ ಕಂತಿನ ಹಣ ಬಿಡುಗಡೆ ಆಗಿರುವ ವಿಷಯದ ಬಗ್ಗೆ. ನಿಮ್ಮ ಅಕೌಂಟ್ಗೆ ಹಣ ಬಿಡುಗಡೆ ಆಗಿದ್ದಲ್ಲಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. 20ನೇ ಕಂತಿನ ಆಲ್ರೆಡಿ ಹಣ ಬಿಡುಗಡೆ ಆಗಿದ್ದು ನಿಮ್ಮ ಅಕೌಂಟ್ಗೆ ಬಂದು ಜಮವಾಗಿರುತ್ತದೆ. ಇಂದು ಕೂಡ ಹಣ ಬಂದು ಜಮವಾಗಿರುತ್ತದೆ. 20ನೇ ಕಂತಿನ ಹಣವನ್ನು ನೀವು ಯಾವುದ್ಯಾವುದಕ್ಕೆ ಬಳಸ್ಕೊತಾ ಇದ್ದೀರಾ? ವಿದ್ಯಾಭ್ಯಾಸಕ್ಕೆ ಬಳಸ್ತಾ ಇದ್ದೀರಾ, ಮೆಡಿಸನ್ಗೆ ಬಳಸ್ತಾ ಇದ್ದೀರಾ, ಹಂಗೆ ಅದೇ ರೀತಿ ಸೇವಿಂಗ್ಸ್ ಮಾಡ್ತಾ ಇದ್ದೀರಾ, ಯಾವ್ಯಾವುದಕ್ಕೆ 20ನೇ ಕಂತಿನ ಹಣವನ್ನು ಬಳಸ್ಕೊತಾ ಇದ್ದೀರಾ ಅಂತ ಹೇಳಿ. ಗೃಹಲಕ್ಷ್ಮಿ ಅವರಿಗೆ 20ನೇ ಕಂತಿನ ಹಣ ಬಿಡುಗಡೆ ಆಗುವ ಎಂಬ ವಿಚಾರವನ್ನು ನಾನು ಹೇಳುತ್ತಿರುವುದು ಪಕ್ಕಾ ಸರಿ. 20ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ಕಾಮೆಂಟ್ ಮಾಡಿ. ಈ ವಿಷಯ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಈ ವಿಚಾರವನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕೆ ನಿಮಗೆ ಎಷ್ಟು ಖುಷಿಯಾಗಿದೆ ಎಂಬುದರ ಬಗ್ಗೆ ಕಾಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. ನಮಸ್ಕಾರ ವೀಕ್ಷಕರೇ.